ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಏನು ಇವತ್ತಿವದು ನೀಡಲ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹೇಳ್ತೀನಿ ಫ್ರೆಂಡ್ಸ್, ಇವತ್ತು ನಾನು ಸೂಜಿ ಬಗ್ಗೆ ನಿಮಗೆ ಮ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಮಷಿನ್ ಸೂಜಿ ಹೇಗಿರುತ್ತೆ ಮತ್ತು ಯಾವ್ಯಾವ ಬಟ್ಟೆಗೆ ಏನೇನು ಯಾ ನಂಬರ್ದು ಸೂಜಿ ಯೂಸ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡಬೇಕು ಅಂತಂದರೆ ಅಲ್ಲೇ ಬೆಲ್ ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬೇಗನೆ ಬಂದುಬಿಡತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಸೂಜಿ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಬಿಡೋಣ. ನೋಡಿ ಫ್ರೆಂಡ್ಸ್, ನಾನು ಸೂಜಿ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಸೂಜಿ ಮತ್ತು ಬಟ್ಟೆ, ಯಾವ್ಯಾವ ಬಟ್ಟೆಗೆ ಯಾವ್ಯಾವ ಸೂಜಿ ಯೂಸ್ ಮಾಡಬೇಕು ಅಂತ ನೋಡಿ. ಸೂಜಿ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ಫಸ್ಟ್ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುತ್ತೆ. ನೋಡಿ, ಹೀಗೆ ಒಂದು ಸೈಡು ಫ್ಲ್ಯಾಟ್ ಇರುತ್ತೆ, ಮತ್ತೊಂದು ಸೈಡು ರೌಂಡ್ ಶೇಪಲ್ಲಿರುತ್ತೆ. ಈ ರೌಂಡ್ ಶೇಪಲ್ಲಿ ನಮಗೆ ನಂಬರ್ ಮೆನ್ಷನ್ ಆಗಿರುತ್ತೆ ಅಂತ. ನಂಬರ್ ಅಂತಂದರೆ ಒಂದರಲ್ಲಿ ಅಮೇರಿಕನ್ ನಂಬರ್ ಇರುತ್ತೆ ಒಂದು ಕಡೆ, ಮತ್ತೊಂದು ಕಡೆ ಯುರೋಪಿಯನ್ ನಂಬರ್ ಇರುತ್ತೆ. ಈ ಅಮೇರಿಕನ್ ನಂಬರ್ನ ನಾವು ಯೂಸ್ ಮಾಡ್ಕೋತಾ ಇದ್ದೀವಿ. ಅಂದರೆ ನಾವು ಸೂಜಿನ ಅಂಗಡೀಲಿ ಹೋಗಿ ಕೇಳಬೇಕಲ್ವ, ನಂಬರ್ ಕೇಳಬೇಕಲ್ವ, ಆವಾಗ ನಾವು ಹದಿನಾರನೇ ನಂಬರ್ ಸೂಜಿ ಕೊಡಿ, ಇಪ್ಪತ್ತೊಂದನೇ ನಂಬರ್ ಸೂಜಿ ಕೊಡಿ, ಹದಿನೆಂಟನೇ ನಂಬರ್ ಸೂಜಿ ಕೊಡಿ ಅಂತ ಹೀಗೆ ಕೇಳ್ತೀವಲ್ಲ, ಇದು ನಾವು ಯೂಸ್ ಮಾಡೋದು ಅಮೇರಿಕನ್ ಮೆಥಡ್ ಅಂತ ಕರಿತೀವಿ. ನೋಡಿ ಫ್ರೆಂಡ್ಸ್, ಈ ರೀತಿ ಇಲ್ಲಿ ಶಾರ್ಪ್ ಇರುತ್ತೆ, ಇಲ್ಲಿ ಒಂದು ಚಿಕ್ಕದ ಹೋಲ್ ಇರತ್ತಲ್ವ, ಇಲ್ಲಿ ನಾವು ಬಟ್ಟೆಗೆ ಸ್ಟಿಚ್ ಮಾಡಬೇಕಿದ್ರೆ ಹೀಗೆ ಹಾಕಿದಾಗ ನೋಡಿ ಈ ಕಡೆ ಹೀಗೆ ಹೀಗೆ ಬರುತ್ತೆ. ಹೀಗೆ ಬಟ್ಟೆ ಸ್ಟಿಚ್ ಆಗ್ತಾ ಹೋಗುತ್ತೆ, ಬಟ್ಟೆಗೆ ಚುಚ್ಕೊಂಡು ಚುಚ್ಕೊಂಡು ಸ್ಟಿಚ್ ಆಗ್ತಾ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮತ್ತೊಂದು ಥರ ಸೂಜಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ರೌಂಡ್ ಶೇಪ್ ಇದೆ. ಅಂದರೆ ಕೆಲವೊಂದು ಮಷಿನ್ಗೆ ಅಂದರೆ ವಿತ್ ಜಿಗ್ಜಾಗು ಮತ್ತು ನಾರ್ಮಲ್ ಸ್ಟಿಚಿಂಗ್ ಏನು ಬರುತ್ತಲ್ಲ ಆ ಥರ ಮಿಷನಲ್ಲಿ ಈ ರೀತಿ ರೌಂಡ್ ಅಂದರೆ ಫುಲ್ ರೌಂಡ್ ಇರುತ್ತೆ ಸೂಜಿ. ಅಂದರೆ ನಾವು ಹೀಗೆ ಹಾಕ್ತೀವಲ್ಲ ನಾರ್ಮಲ್ ಒಂದು ಸೈಡ್ ಫ್ಲ್ಯಾಟು ಮತ್ತೊಂದು ಸೈಡು ರೌಂಡ್ ಇರತ್ತಲ್ಲ, ಇದಕ್ಕೆ ಹಾಗೇನಿಲ್ಲ, ಹೀಗೆ ಹೀಗೆ ಹಾಕ್ತೀವಿ. ಅಂದರೆ ಈ ಕಡೆಯಿಂದ ದಾರ ಹಾಕೋದಲ್ಲ, ನಾವು ಹೀಗೆ ಸ್ಟ್ರೈಟಾಗಿ ಹೀಗೆ ದಾರ ಹಾಕ್ತೀವಿ.
ಬನ್ನಿ ಫ್ರೆಂಡ್ಸ್, ನೆಕ್ಸ್ಟು ಬಟ್ಟೆ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್ ಇಲ್ಲಿ ನಾನು ನೀಡಲ್ ನಂಬರೆಲ್ಲ ಬರೆದಿದ್ದೀನಿ. ನೋಡಿ, ಹೀಗೆ ಇಟ್ಕೋತೀನಿ, ಕಾಣಿಸುತ್ತೆ ನೋಡಿ. ಒಂದು ಸಲ ನೀವು ಸ್ಕ್ರೀನ್ಶಾಟ್ ತೆಕ್ಕೊಂಬಿಡಿ, ಇದನ್ನ ನಿಮಗೆ ನೋಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಮತ್ತು ನೆನಪಿರತ್ತೆ ಕರೆಕ್ಟಾಗಿ. ನೋಡಿ, ಆಯ್ತಲ್ವಾ? ನೋಡಿ ಫ್ರೆಂಡ್ಸ್, ಇವಾಗ ನಾನಿಲ್ಲಿ ನೀಡಲ್ ನಂಬರ್ ಬರೆದಿದ್ದೀನಿ ಫ್ರೆಂಡ್ಸ್. ಈ ಕಡೆ ಸೈಡು ಕ್ಲಾತ್, ಯಾವ್ಯಾವ ಕ್ಲಾತ್ನ ಹೇಗೆ ತೊಗೋಬೋದು, ಯಾವ ನಂಬರ್ಗೆ ಅನ್ನೋದನ್ನು ಇನ್ಫಾರ್ಮೇಷನ್ ಇದು. ನೋಡಿ, ಹನ್ನೊಂದನೇ ನಂಬರ್ ಸೂಜಿನಲ್ಲಿ ನಾವು ತಿನ್ ಸಿಲ್ಕು, ನೆಟ್ಟೆಡ್ ಬಟ್ಟೆ ಮತ್ತು ಹೋಸರಿ ಬಟ್ಟೆ, ರಯಾನ್ ಬಟ್ಟೆ ಮತ್ತು ವೆಲ್ವೆಟ್ ಬಟ್ಟೆ, ಪ್ಯೂರ್ ಸಿಲ್ಕು ಮತ್ತು ತಿನ್ ಕಾಟನ್ ಬಟ್ಟೆ ಏನಿರತ್ತಲ್ಲ ಅದನ್ನು ಸ್ಟಿಚ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಹದಿನಾಲ್ಕನೇ ನಂಬರ್ ಸೂಜಿನಲ್ಲಿ ಲಿನನ್ ಬಟ್ಟೆ, ಸ್ಯಾಟಿನ್ ಬಟ್ಟೆ ಮತ್ತು ಕರ್ಟನ್ ಏನು ಬರುತ್ತಲ್ಲ ಸ್ಯಾಟಿನ್ ಕರ್ಟನ್ನು, ಅದು ಸ್ವಲ್ಪ ದಪ್ಪ ಇರುತ್ತಲ್ಲ ಅದು, ಮತ್ತು ಕುಷನ್ ಏನು ಬರುತ್ತಲ್ಲ ಅದನ್ನು ಆ ಥರ ಬಟ್ಟೆ, ಕುಷನ್ ಬಟ್ಟೆ ಎಲ್ಲ ನಾವು ಸ್ಟಿಚ್ ಮಾಡ್ತೀವಿ. ಮತ್ತು ಹದಿನಾರನೇ ನಂಬರ್ ಸೂಜಿ ನಾವು ಮಾಮೂಲಾಗಿ ನಾರ್ಮಲ್ ಬಟ್ಟೆ ಯೂಸ್ ಮಾಡೋದಕ್ಕೆ ಅಂತ ಎಲ್ರಿಗೂ ಗೊತ್ತಿದೆ. ಆದರೂ ನಾನು ಇಲ್ಲಿ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಅಂದರೆ ನಾರ್ಮಲ್ ಬಟ್ಟೆ ಹದಿನಾರನೇ ನಂಬರ್ ಸೂಜಿನಲ್ಲಿ ಅಂದರೆ ನಾರ್ಮಲ್ ಕ್ಲಾತ್ ಸ್ಟಿಚ್ ಮಾಡ್ತೀವಿ. ಮತ್ತು ಚೈನಾ ಸಿಲ್ಕ್ ಅಂತ ಏನು ಬರುತ್ತಲ್ಲ ಅದನ್ನು ಸ್ಟಿಚ್ ಮಾಡ್ತೀವಿ. ಮತ್ತು ರಾ ಸಿಲ್ಕ್ ಅಂತ ಬರುತ್ತಲ್ಲ ಆ ಬಟ್ಟೆನೂ ಸ್ಟಿಚ್ ಮಾಡ್ತೀವಿ. ಹದಿನೆಂಟನೇ ನಂಬರ್ ಸೂಜಿನಲ್ಲಿ ನೋಡಿ ಸ್ವಲ್ಪ ದಪ್ಪ ಬಟ್ಟೆ, ಜೀನ್ಸು, ಡೆನಿಮ್ ಡೆನಿಮ್ ಬಟ್ಟೆ ಮತ್ತು ಪ್ಯಾಂಟ್ಸು ಮತ್ತು ತಿಕ್ ಕ್ಲಾತ್ಸ್ ಏನು ಬರುತ್ತಲ್ಲ ಅದನ್ನೆಲ್ಲ ಹದಿನೆಂಟನೇ ನಂಬರ್ ಸೂಜಿನಲ್ಲಿ ನಾವು ಯೂಸ್ ಮಾಡ್ತೀವಿ. ನೆಕ್ಸ್ಟು ಲಾಸ್ಟ್ ಒನ್ನು ಇಪ್ಪತ್ತೊಂದನೇ ನಂಬರ್ ಸೂಜಿ ಫ್ರೆಂಡ್ಸ್. ಇಪ್ಪತ್ತೊಂದನೇ ನಂಬರ್ ಸೂಜಿನಲ್ಲಿ ನಾವು ಹೆವಿ ಲೆದರ್ ಬಟ್ಟೆ, ಕ್ಯಾನ್ವಾಸ್ ಬಟ್ಟೆ, ಬ್ಯಾಗ್ಸ್ ಮತ್ತು ವೆರಿ ಹೆವಿ ಕ್ಲಾತ್ಸ್ ಏನಿರತ್ತೆ ಅದನ್ನೆಲ್ಲ ಸ್ಟಿಚ್ ಮಾಡ್ತೀವಿ. ಮಾಮೂಲಾಗಿ ನೋಡಿ, ನಾನು ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಇದೆಲ್ಲ ಸ್ವಲ್ಪ ಇದು ಈ ಸೂಜಿ ಏನಿರತ್ತಲ್ಲ ಸ್ವಲ್ಪ ತಿನ್ನಾಗಿರತ್ತೆ, ಇದೆಲ್ಲ ನಾರ್ಮಲ್ ಸೈಜು. ಮತ್ತು ಈ ಇಪ್ಪತ್ತೊಂದನೇ ನಂಬರ್ ಏನಿರುತ್ತಲ್ಲ ಇದೆಲ್ಲ ಸ್ವಲ್ಪ ದಪ್ಪ ಸೈಜಲ್ಲಿ ಬರುತ್ತೆ. ಅಂದರೆ ದಪ್ಪ ಬಟ್ಟೆನ ಸ್ಟಿಚ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಇಲ್ಲ ಅಂತಂದರೆ ನಾವು ಹದಿನಾರನೇ ನಂಬರ್ ಸೂಜಿನೋ ಅಥವಾ ಹದಿನಾಲ್ಕನೇ ನಂಬರ್ ಸೂಜಿನೋ ಈ ಹೆವಿ ಲೆದರ್ ಬಟ್ಟೆ, ಕ್ಯಾನ್ವಾಸ್ ಬಟ್ಟೆ ಎಲ್ಲ ಹಾಕಕ್ಕೆ ಸ್ಟಿಚ್ ಮಾಡೋದಕ್ಕೆ ಯೂಸ್ ಮಾಡಿಬಿಟ್ರೆ ಸ ಸೂಜಿನೇ ಕಟ್ಟಾಗಿಬಿಡತ್ತೆ, ಇಲ್ಲ ಪದೇ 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 ದಾರ ಕಟ್ಟಾಗೋದು, ಸೂಜಿನ ಚೇಂಜ್ ಮಾಡ್ತಾನೆ ಇರಬೇಕಾಗತ್ತೆ. ಆದರೆ ನಮಗೆ ಬಟ್ಟೆ ಸ್ಟಿಚ್ ಮಾಡೋದಂತೂ ತುಂಬಾ ಕಷ್ಟ ಆಗ್ಬಿಡತ್ತೆ. ಅದಕ್ಕಾಗಿ ನಾವು ಈ ಚಾರ್ಟ್ ಮೂಲಕ ಯಾವ್ಯಾವ ಸೂಜಿನ ಯೂಸ್ ಮಾಡ್ಕೋಬೋದು ಅನ್ನೋದು ನೋಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಒಂದು ಬಟ್ಟೆನ ಪ್ರಾಪರಾಗಿ ಸ್ಟಿಚ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನಂಬರ್ನ ಹಾಕಿದ್ದೀನಿ ಮತ್ತು ಅದೇ ಥರ ಸೂಜಿನ ತೋರಿಸ್ತಾ ಇದ್ದೀನಿ. ಇದು ಹನ್ನೊಂದನೇ ನಂಬರ್ದು, ಇದು ಹದಿನಾಲ್ಕು, ಇದು ಹದಿನಾರು, ಹದಿನೆಂಟು, ಇಪ್ಪತ್ತೊಂದು. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ನಿಮಗೆಲ್ಲ ಒಂದೇ ರೀತಿ ಅಂತ ಕಾಣಿಸ್ಬೋದು ಸೂಜಿ, ಆದರೆ ಇದರಲ್ಲಿ ಚೇಂಜ್ ಇದೆ. ಇದು ಸ್ವಲ್ಪ ತುಂಬಾ ತಿನ್ನಾಗಿರತ್ತೆ ಹದ್ ಹನ್ನೊಂದನೇ ನಂಬರ್ದು. ಹದಿನಾಲ್ಕನೇ ನಂಬರ್ದು ಸ್ವಲ್ಪ ಮಾಮೂಲಾಗಿರತ್ತೆ, ಮೀಡಿಯಮ್ ಸೈಜು. ಹದಿನಾರನೇದು ಅಷ್ಟೇ ಮೀಡಿಯಮ್ ಇರತ್ತೆ. ಅಂದರೆ ಹದಿನಾಲ್ಕನೇಕ್ಕಿಂತ ಹದಿನಾರನೇ ನಂಬರ್ ಸ್ವಲ್ಪ ಹೌದು ಅಲ್ಲ ಅನ್ನೋರಂಗೆ ಸ್ವಲ್ಪ ತಿಕ್ಕಿರತ್ತೆ. ಮತ್ತು ಹದಿನೆಂಟು ಮತ್ತು ಇಪ್ಪತ್ತೊಂದಂತೂ ಸ್ವಲ್ಪ ದಪ್ಪ ದಪ್ಪ ಸೂಜಿನೇ ಬರತ್ತೆ. ನೋಡಿ ಫ್ರೆಂಡ್ಸ್, ಇದು ಒಂದೇ ಅಲ್ಲ, ನಾವು ಬಟ್ಟೆ ಸೂಜಿ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಆಗಲ್ಲ. ಮತ್ತೆ ಏನು ಮಾಡಬೇಕು ಅಂತಂದರೆ ನೋಡಿ, ನಾನು ಇಲ್ಲಿ ಹೇಳ್ತೀನಿ. ಅಂದರೆ ತುಂಬ ಸಾಫ್ಟ್ ಬಟ್ಟೆ ಏನು ನಾವು ತಿನ್ ಸಿಲ್ಕು, ನೆಟ್ಟು ಬಟ್ಟೆ ಏನೆಲ್ಲ ಇರತ್ತಲ್ಲ, ಅದನ್ನು ಸ್ಟಿಚ್ ಮಾಡಬೇಕಿದ್ರೆ ತುಂಬ ಚಿಕ್ಕ ಚಿಕ್ಕದಾಗಿ ಹೊಲಿಗೆ ಏನಿರತ್ತಲ್ಲ, ಈ ರೀತಿ ಬರುತ್ತಲ್ಲ, ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಚಿಕ್ಕ ಚಿಕ್ಕದಾಗಿ. ಮತ್ತು ಹ ಸ್ವಲ್ಪ ಹೆವಿ ಬಟ್ಟೆ ಇಪ್ಪತ್ತೊಂದನೇ ನಂಬರ್ ಸೂಜಿನಲ್ಲಿ ನಾವು ಸ್ಟಿಚ್ ಮಾಡ್ತೀವಲ್ಲ, ಆ ಹೆವಿ ಬಟ್ಟೆ ಬ್ಯಾಗ್ಸ್ ಎಲ್ಲ, ಆವಾಗ ಸ್ವಲ್ಪ ದಾಟ್ ಹೊಲಿಗೆ ಅಂತ ಏನು ಕರಿತೀವಲ್ಲ, ಈ ರೀತಿ ಗ್ಯಾಪ್ ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡ ಹೊಲಿಗೆ ಏನು ಬರುತ್ತಲ್ಲ, ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಈ ಸೆಟ್ಟಿಂಗ್ಸ್ ಎಲ್ಲ ನಮಗೆ ಮಷೀನಲ್ಲಿ ಇರುತ್ತೆ ಫ್ರೆಂಡ್ಸ್, ಅದನ್ನು ನೋಡಿಕೊಂಡು ನಾವು ಸೆಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಡರ್ಬಿ ಮಷೀನಲ್ಲಿ, ಅಂದರೆ ಇದು ವಿತ್ ಜಿಗ್ಜಾಗ್ ಮತ್ತು ನಾರ್ಮಲ್ ಸ್ಟಿಚಿಂಗ್ ಎರಡಕ್ಕೂ ಬರೋ ಮೆಷಿನ್ನು. ನೋಡಿ, ಇದರಲ್ಲಿ ಈ ರೀತಿಯಾಗಿರುತ್ತೆ. ನಾರ್ಮಲ್ ಮಷಿನ್ ಎಲ್ಲದರಲ್ಲೂ ಇದೇ ರೀತಿಯಾಗಿ ಸೆಟ್ಟಿಂಗ್ಸ್ ಇರುತ್ತೆ ಫ್ರೆಂಡ್ಸ್. ಅಂದರೆ ನೋಡಿ, ನಂಬರ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ನಂಬರ್ ಮೂಲಕ ನಿಮಗೆ ಸ್ಟಿಚಸ್ನ ಚೇಂಜ್ ಮಾಡ್ತಾ ಹೋಗ್ಬೋದು. ತುಂಬ ಚಿಕ್ಕದು, ದೊಡ್ಡದು, ತುಂಬ ದೊಡ್ಡದು, ಈ ರೀತಿ ನೀವು ಯಾವ ಸ್ಟಿಚಸ್ ಬೇಕು ಅಂತ ನೋಡಿಕೊಂಡು, ಎಷ್ಟು ದೂರ ಹೊಲಿಗೆ ಬೇಕು ಅಂತ ನೋಡಿಕೊಂಡು ನಾವು ಸ್ಟಿಚಸ್ನ ಚೇಂಜ್ ಮಾಡ್ಕೊ ಅಂದರೆ ನಂಬರ್ನ ಚೇಂಜ್ ಮಾಡ್ತಾ ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಇದು ನಾನು ಯೂಸ್ ಮಾಡೋ ಮತ್ತೊಂದು ಮಷೀನು.
ಇದರಲ್ಲಿ ಇಷ್ಟೊಂದು ಸ್ಟಿಚಸ್ ಇದೆ ನೋಡಿ. ನಾವು ಹನ್ನೊಂದನೇ ನಂಬರ್ ಸೂಜಿನಲ್ಲಿ ನೆಟ್ ಬಟ್ಟೆ ಎಲ್ಲ ಸ್ಟಿಚ್ ಮಾಡಬೇಕಿದ್ರೆ ಈ ಥರ ತುಂಬ ಚಿಕ್ಕದಾಗಿರೋ ಹೊಲಿಗೆ ಇದೆಯಲ್ಲ, ಅದನ್ನು ಇಟ್ಕೋಬೇಕಾಗತ್ತೆ. ಮತ್ತು ನೀವು ಬ್ಯಾಗು ಮತ್ತು ತುಂಬ ದಪ್ಪ ದಪ್ಪ ಬಟ್ಟೆ ಎಲ್ಲ ಸ್ಟಿಚ್ ಮಾಡಬೇಕು ಅಂತ ಆದರೆ ನೋಡಿ, ಸ್ವಲ್ಪ ಈ ಥರ ಗ್ಯಾಪ್ ಬರತ್ತಲ್ಲ, ಅಂದರೆ ಎಲ್ಲ ಮಷೀನಲ್ಲೂ ಒಂದೇ ಥರ ಇರಲ್ಲ, ತುಂಬ ನಂಬರ್ ಚೇಂಜ್ ಇರತ್ತೆ ಫ್ರೆಂಡ್ಸ್. ನೀವು ಅದನ್ನ ನೋಡ್ಕೊಳ್ಳಿ, ಸ್ಟಿಚ್ನ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಸ್ಟಿಚ್ಚು, ಮಧ್ಯೆ ಗ್ಯಾಪ್ ಇರೋ ಸ್ಟಿಚ್ನ ದಪ್ಪ ಬಟ್ಟೆಗೆ ಹಾಕಬೇಕಾಗತ್ತೆ.
ಇವಾಗ ನೋಡಿದ್ರಲ್ವಾ ಫ್ರೆಂಡ್ಸ್, ನಿಮಗೀಗ ಕರೆಕ್ಟಾಗಿ ಐಡಿಯಾ ಬಂತು ಅಂತ ಅನ್ಕೋತಾ ಇದ್ದೀನಿ. ಯಾವ್ಯಾವ ಮಷಿನಲ್ಲಿ ಹೇಗಿರುತ್ತೆ ಅನ್ನೋ ಸೆಟ್ಟಿಂಗ್ಸ್ನೆಲ್ಲ ಎರಡು ರೀತಿ ಮಷಿನಲ್ಲೂ ನಾನು ತೋರಿಸಿದ್ನಲ್ವ. ಇವಾಗ ನೋಡಿ, ನೀವು ಸೂಜಿನ ಚೇಂಜ್ ಮಾಡಿಕೊಂಡು ಯಾವ್ಯಾವ ಬಟ್ಟೆಗೆ ಯಾವ್ಯಾವ ಸೂಜಿ ಹಾಕ್ಕೋಬೇಕು ಅನ್ನೋದನ್ನು ನೋಡಿಕೊಂಡು ಬಟ್ಟೆನ ಸ್ಟಿಚ್ ಮಾಡ್ಕೋಬೋದು. ಇಲ್ಲಾಂದರೆ ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಬಂದುಬಿಡತ್ತೆ. ಯಾಕಾಗಿ ಈ ರೀತಿ ಆಗ್ತಾ ಇದೆ ಅಂತ ನಿಮಗೆ ನೋಡ್ಕೊಳ್ಳೋದು ಕಷ್ಟ ಆಗಿಬಿಡತ್ತೆ. ಆದರೆ ಈ ಪ್ಲ್ಯಾನ್ ಪ್ರಕಾರ ನೀವು ನೋಡಿ, ನೀವು ನಾನು ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ, ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೋಡಿ, ಇದನ್ನ ನೋಡಿ ನೋಡಿಕೊಂಡು ನೀವು ಬಟ್ಟೆನ ನಿಮಗೆ ಬೇಕಾದ ರೀತೀಲಿ ಸ್ಟಿಚ್ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಯಾರಾದರೂ ಬಟ್ಟೆ ಸ್ಟಿಚ್ ಮಾಡೋರು ಇರ್ತಾರಲ್ಲ, ಅವರಿಗೆಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.